Hello friends, welcome to my channel. Friends, perfect set dosa, ಅದರಲ್ಲೂ ಈರುಳ್ಳಿ ಸೆಟ್ ದೋಸೆ ಮಾಡೋಣ ಫ್ರೆಂಡ್ಸ್. ಅದಕ್ಕೆ ನಾನಿಲ್ಲಿ ಎರಡು ಲೋಟ ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಲೋಟಕ್ಕೆ ಒಂದು ಸ್ಪೂನಷ್ಟು ಒಂದು ಸ್ಪೂನಷ್ಟು ಮೆಂತ್ಯ, ಮತ್ತು ಇದೇ ಇದೇ ಲೋಟದಲ್ಲಿ ಒಂದು ಅರ್ಧ ಲೋಟಕ್ಕಿಂತ ಕಡಿಮೆ ಉದ್ದಿನಕಾಳು, ಉದ್ದಿನಕಾಳು ಅಥವಾ ಉದ್ದಿನಬೇಳೆ ಅರ್ಧ ಲೋಟಕ್ಕಿಂತ ಕಡಿಮೆ, ಕಾಲು ಲೋಟಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ. ಮೂರೂ ಚೆನ್ನಾಗಿ ನೆನೆಸ್ಕೊಂಡು ಎರಡು ಸರಿ ತೊಳೆದು ನೆನೆಸೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಅವನ್ನೆಲ್ಲ ತೊಳೆದು ನೆನೆ ಹಾಕಿದ್ದೆ. ಅದ್ರ ಜೊತೆ ಅದೇ ಕಪ್ಪಲ್ಲೇ ಕಾಲು ಕಪ್ಪು ಅವಲಕ್ಕಿ ತೊಳೆದು ನೆನೆ ಹಾಕಿದ್ದೀನಿ. ಇವೆಲ್ಲ ನೆನ್ಕೊಂಡಿದೆ ಚೆನ್ನಾಗಿ ಎರಡು ಮೂರು ಸರಿ ತೊಳೆದು ಒಳ್ಳೆ ನೀರು ಹಾಕಿ ನೆನೆ ಹಾಕಿರೋದೀಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸ್ಬೇಕು ಫ್ರೆಂಡ್ಸ್, ಆವಾಗ ಚೆನ್ನಾಗೇ ಬರುತ್ತೆ. ಓಕೆ, ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಒಂದು ಪಾತ್ರೆ ತೊಗೊಂಡಿದ್ದಕ್ಕೆ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೈಸಾಗಿ ಗ್ರೈಂಡ್ ಮಾಡಿರೋ ನಾವು ಸೆಟ್ ದೋಸೆ ಹಿಟ್ಟನ್ನ ಹಾಕಿಡೋಣ ಫ್ರೆಂಡ್ಸ್. ಇದು ತುಂಬಾ ನೈಸಾಗಿ ಹಿಟ್ಟನ್ನ ರುಬ್ಬಬೇಕು. ಈ ಥರ ರುಬ್ಬಿ ಇಟ್ಬಿಟ್ರೆ ಸಾಕು, ಉಪ್ಪು ಕರಗಿರುತ್ತೆ, ಇದು ಫರ್ಮೆಟ್ ಆಗಿರುತ್ತೆ. ಬೆಳಗ್ಗೆ ಇದ್ರ ಜೊತೆ ನಾವು ಈರುಳ್ಳಿಯನ್ನು ಹೆಚ್ಕೊಂಡು ಈರುಳ್ಳಿ ಸೆಟ್ ದೋಸೆ ಮಾಡೋಣ. ಇದಕ್ಕೊಂದು ಸಖತ್ತಾಗಿರೋ ಸಾಗು ಮಾಡೋಣ. ಓಕೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ಸಾಗು ಮಾಡ್ಕೊಳ್ಳೋಣ. ಸಾಗುಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ವಿಷಲ್ ಮಾಡ್ಸೋಣ. ತರಕಾರಿ ಹಾಕಿ ಕ್ಯಾರೆಟು, ಹುರುಳಿಕಾಯಿ ಮತ್ತು ಆಲೂಗಡ್ಡೆ. ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಸಾಗುಗಳಿಗೆ ಸ್ವಲ್ಪ ಆಲೂಗಡ್ಡೆ ಬಟಾಣಿ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಟಾಣಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬಟಾಣಿ ಹಾಕ್ಕೊಳ್ಳಿ. ಮತ್ತು ಟೊಮೊಟೊ ಹಣ್ಣು ಸ್ವಲ್ಪ ಒಂದು ಎರೆ ಒಂದೂವರೆ ಅಷ್ಟು ಟೊಮೊಟೊ ಹಣ್ಣು. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕೋಣ. ಒಂದು ವಿಷಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀರು ಹಾಕ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು ವಿಷಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಸಾಗುಗೆ ರುಬ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೇ ಮೂರೇ ಮೂರು ಎಸಳು ಬೆಳ್ಳುಳ್ಳಿ, ಯಾಕೆಂದರೆ ಇದಕ್ಕೆ ಜಾಸ್ತಿ ಮಸಾಲೆ ಹಾಕಬಾರ್ದು. ಇದು ಸ್ವಲ್ಪ ಶುಂಠಿ, ಒಂದು ನಾಲ್ಕು ಲವಂಗ, ಚಕ್ಕೆ ಚಕ್ಕೆ ಮತ್ತು ಒಂದು ಐದು ಹಸಿಮೆಣಸು, ಯಾಕೆಂದರೆ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದೆರಡು ಟೀ ಸ್ಪೂನಷ್ಟು ಹುರ್ಗಡ್ಲೆ, ಒಂದೆರಡು ಮೂರು ಟೀ ಸ್ಪೂನಷ್ಟು ಹುರ್ಗಡ್ಲೆ ತಗೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು.
ಮತ್ತು ಒಂದೇ ಒಂದು ಒಂದು ಐದಾರು ಸ್ಪೂನಷ್ಟು ತೆಂಗಿನಕಾಯಿ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾವುದನ್ನು ಉರಿಯೋ ಅಷ್ಟಿಲ್ಲ, ಎಲ್ಲದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅವಾಗ ಸಾಗು ಒಗ್ಗರಣೆ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ನಮ್ಮ ಹೋಟೆಲ್ ಸ್ಟೈಲು ತುಂಬ ಚೆನ್ನಾಗಿರೋ ಸಾಗು ರೆಡಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀವಿ. ಸಾಸಿವೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ. ಫ್ರೆಂಡ್ಸ್, ನಾನು ಹಾಕೋದ್ರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಇಲ್ಲ ಅಂದರೆ ನೀವು ಹಾಕಬೇಡಿ. ಯಾವ್ದು ಹಾಕಿದ್ರು ಯಾವ್ದು ಹಾಕದೇ ಇದ್ದರೂ ಇದೇ ಮಸಾಲೆ ಹಾಕಿದ್ರೆ ಸಾಕು, ರುಚಿ ಇರುತ್ತೆ. ತರಕಾರಿನೂ ಅಷ್ಟೇ, ಬರೀ ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ಬಟಾಣಿ ಹಾಕಿ, ಇಲ್ಲ ಬಟಾಣಿ ಇಲ್ವಾ ಬೇರೆ ತರಕಾರಿ ಹಾಕಿ. ಇದಾಯಿತು, ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಇದಕ್ಕೀಗ ನಾವು ರುಬ್ಬಿರೋ ಮಸಾಲೆ ಹಾಕೋಣ. ಇದಕ್ಕೆ ಆಮೇಲೆ ಸ್ವಲ್ಪ ನೀರು ಹಾಕಿ ಹಾಕೋಣಂತೆ. ಫ್ಲೇಮು ಲೋ ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಧನಿಯಾ ಪುಡಿ ಒಂದು ಸ್ಪೂನ್ಗಿಂತ ಕಡಿಮೆ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡೋಣ ಇದನ್ನು. ರುಬ್ಬೇಕಾದ್ರೂ ಹಾಕ್ಕೋಬೋದು, ಈಗೂ ಹಾಕ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಇದು ಸಾಗು. ಎಸ್ ಫ್ರೆಂಡ್ಸ್, ಈ ತರಕಾರಿ ಬೇಯಿಸ್ಕೊಂಡಿದ್ದೀವಲ್ಲ, ಇದನ್ನು ಬೇಕಾದರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಬೋದು. ಟೊಮೊಟೊ ಎಲ್ಲ ಚೆನ್ನಾಗಿ ತಿಕ್ಕಿಬಿಟ್ಟು ಹಾಕ್ಬೋದು. ಇದನ್ನು ನಾವು ಇದಕ್ಕೆ ಹಾಕೋಣ. ಎರಡು ಸೇರಿ ಒಟ್ಟಿಗೆ ಕುದ್ರೆ ಚೆನ್ನಾಗಿರುತ್ತೆ ಸಾಗು. ಎಲ್ಲ ತರಕಾರಿ ಮಿಕ್ಸಿಯಲ್ಲಿ ಜಾರಲ್ಲಿರೋದು ಎಲ್ಲದನ್ನು ತೊಳೆದು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಅಲ್ಲಿಗೆ ನಮ್ಮದು ಸಿಂಪಲ್ಲಾಗಿರೋಂಥ ಜಾಸ್ತಿ ಮಸಾಲೆ ಇಲ್ಲದೆ ಇರೋ ಸಾಗು ರೆಡಿ ಆಗುತ್ತೆ. ಇದನ್ನು ಬೇಕಾದರೆ ಸ್ಮ್ಯಾಶರಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿ, ತರಕಾರಿ ಸ್ಮ್ಯಾಶ್ ಆದರೆ ಇನ್ನೂ ರುಚಿ ಇರುತ್ತೆ ಸಾಗು. ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ಕುದೀಲಿ, ಇದಕ್ಕೆ ಸ್ವಲ್ಪ ಟೈಮ್ ಕೊಡೋಣ. ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀತಾ ಇದೆ. ಆವಾಗವಾಗ ಸ್ಟೀಲಿಂದಲ್ವಾ ಚೆನ್ನಾಗಿ ಗುರಾಗ್ತಾಯಿದ್ದರೆ ಚೆನ್ನಾಗಿ ಕುದಿಯುತ್ತೆ. ಇಷ್ಟಾದರೆ ಈ ಥಿಕ್ನೆಸ್ ಇರಬೇಕು ಸಾಗುಗೆ, ಇನ್ನೂ ಸ್ವಲ್ಪ ಗಟ್ಟಿಯಾಗತ್ತೆ ಆರಿದ್ರೆ. ಇದು ನಮ್ಮ ಈರುಳ್ಳಿ ಸೆಟ್ ದೋಸೆಗೆ ಸಖತ್ತಾಗಿರೋ ಸಾಗು ಆಯಿತು. ಓಕೆ ಫ್ರೆಂಡ್ಸ್, ಈಗೊಂದು ಕಡಲೆ ಚಟ್ನಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲೊಂದು ಕಡಲೆ ಚಟ್ನಿ ಮಾಡೋಣ. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪು, ತೊಳ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಣಕೊಬ್ಬರಿ, ಒಂದು ಕಾಲು ಭಾಗದಷ್ಟು ಕಿಟಕಿನ ಒಣಕೊಬ್ಬರಿ. ಇದು ಸೂಪರಾಗಿರುತ್ತೆ ಚಟ್ನಿ. ಬರೀ ಒಣಕೊಬ್ಬರಿ ಹಾಕೋಣ. ಒಣಕೊಬ್ಬರಿ ಜೊತೆ ಹುರ್ಗಡ್ಲೆ. ಇದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಬೆಲ್ಲ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ನಮ್ಮ ಚಟ್ನಿ ರೆಡಿ ಆಯಿತು. ಬೆಳ್ಳುಳ್ಳಿ ಶುಂಠಿ ಯಾವುದೂ ಇಲ್ಲ, ಆ ಥರದ ತುಂಬ ರುಚಿಕರವಾದ ಚಟ್ನಿ. ಓಕೆ ಫ್ರೆಂಡ್ಸ್, ಈರುಳ್ಳಿ ಸೆಟ್ ದೋಸೆ ಹಾಕಿ ಇದನ್ನೆಲ್ಲ ಸರ್ವ್ ಮಾಡೋಣ. ಫ್ರೆಂಡ್ಸ್, ಈಗ ಕಾವಲಿ ಇಟ್ಕೊಂಡಿದ್ದೀವಿ ಹಂಚಿನ ಸೆಟ್ ದೋಸೆ ಹಾಕಲಿಕ್ಕೆ. ಸೆಟ್ ದೋಸೆ ಸೂ ಹಿಟ್ಟು ಚೆನ್ನಾಗಿ ಉದುಗ್ ಬಂದಿದೆ. ಈಗ ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸ್ಕೊಂಡಿದ್ದೀನಿ. ಇಷ್ಟ ಹಾಕ್ಬಿಟ್ಟು ಇಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡ್ಬಿಟ್ಟಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಕ್ಯಾರೆಟ್ ತುರ್ಕೊಂಡಿರೋದು ಇಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಈ ಸ್ಪೆಷಲ್ ಸೆಟ್ ದೋಸೆಗೆ ಒತ್ಕೊಳ್ಳೋಣ. ಸೂಪರಾಗಿರುತ್ತೆ ಇದು ದೋಸೆ. ಆವಾಗ ದಪ್ಪ ಹಾಕಿರ್ತೀವಲ್ಲ, ಇದನ್ನು ಚೆನ್ನಾಗಿ ಒತ್ಕೊಂಡ್ರೆ ತೆಳ್ಳ ಆಗುತ್ತೆ. ಸೆಟ್ ದೋಸೆ ರುಚಿನೇ ಎನ್ಹ್ಯಾನ್ಸ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಕ್ಯಾರೆಟು ಜಾಸ್ತಿ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಹಾಕಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣಸು ಹಾಕಿ. ಮನೇಲಿ ಮಕ್ಕಳು ತಿಂತಾರೆ ಅಂದರೆ ಹಸಿಮೆಣಸನ್ನ ಸ್ಕಿಪ್ ಮಾಡಿ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ತಿನ್ನೋಕ್ಕಂತೂ ಸೂಪರಾಗಿರುತ್ತೆ ಇದು ಸಾಗು ಜೊತೆ ಮತ್ತು ನಾವು ಮಾಡಿರೋ ಚಟ್ನಿ ಜೊತೆ. ಇದನ್ನು ಜಾಸ್ತಿ ಫ್ಲೇಮ್ ಮಾಡಿ ಮುಚ್ಚಿಡೋಣ ಒಂದು ನಿಮಿಷ. ಫ್ರೆಂಡ್ಸ್, ಈಗ ಇದು ಅರ್ಧಕ್ಕಿಂತ ಜಾಸ್ತಿ ಬೆಂದಿದೆ ನೋಡಿ. ಕೆಳಗಡೆ ಸೂಪರಾಗಿದೆ ಅಲ್ವಾ ದೋಸೆ. ನಾವಿದನ್ನು ಮಗ್ಚಾಕೋಣ. ಆವಾಗ ಕೆಳಗಡೆನೂ ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ವ, ಕೆಳಗಡೆನೂ ಕ್ರಿಸ್ಪಿ ಆಗುತ್ತೆ ಆವಾಗ.
ಎಷ್ಟು ಚೆನ್ನಾಗಾಗಿದೆ ಕಲರು. ಇದನ್ನು ಒಂದು ನಿಮಿಷ ಬೇಯಿಸಿದ್ರೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ದೋಸೆ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಈರುಳ್ಳಿ ಎಲ್ಲ ಕ್ರಿಸ್ಪಿ, ಈ ಥರ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಆವಾಗ ಕರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ನಾವು ಸರ್ವ್ ಮಾಡೋಣ. ಬೆಳಗ್ಗೆ ಈಗ ಮಾಡಿದ್ವಲ್ಲ ಸಾಗು ಮತ್ತು ಚಟ್ನಿ ಜೊತೆ. ನೋಡಿ ಫ್ರೆಂಡ್ಸ್, ನಾವು ಮಾಡಿದ್ದು ಸೆಟ್ ದೋಸೆ ಹಿಟ್ಟಿಂದ ಈ ಥರ ರುಚಿ ರುಚಿಯಾದ ದೋಸೆ ಮತ್ತು ಚಟ್ನಿ. ಹಿಂದ್ಗಡೆನೂ ಸಖತ್ತಾಗಿದೆ ಕಲರು. ಈ ಥರ ದೋಸೆ ಮತ್ತು ಬೆಳಗ್ಗೆ ಒಣಮೆಣ್ಸಿನ್ಕಾಯಿ ಹಾಕಿ ಕಡಲೆ ಚಟ್ನಿ, ಒಣಕೊಬ್ಬರಿ ಹಾಕಿ ಮಾಡಿರೋದು ಮತ್ತು ಸಾಗು. ಈ ಥರ ನೀವು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಸೂಪರಾಗಿರುತ್ತೆ. ನಾವೇ ಮನೆಯಲ್ಲಿ ಸಖತ್ತಾಗಿರೋ ಟಿಫಿನ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. Thank you friend. ಯಾರೆಲ್ಲ ನೀವು ನ್ಯೂ ಕಮರ್ಸ್ ಇದ್ದೀರಾ, ನನ್ನ ಚಾನಲ್ ನೋಡ್ತಿದ್ದೀರಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you so much for watching my channel. Thank you dears.